ಗಿಲ್ಲಿ ಮತ್ತೆ ಕಾವ್ಯರ ಬಗ್ಗೆ ಇಬ್ಬರದು ಏನು?
ಲವ್ ಮಾಡ್ತಾರೆ.
It's very good, very good bonding ಅನ್ಸುತ್ತೆ. ಅವರಿಬ್ರು ಜೊತೆಗಿರೋ ಚೆನ್ನಾಗಿ ಅನ್ಸುತ್ತೆ.
ಬಿಗ್ ಬಾಸ್ ಮನೇಲಿ ಈ ಸರಿ ಯಾರು ಗೆಲ್ಬಹುದು ಸರ್?
ಸರ್ ಗಿಲ್ಲಿ ಸರ್, ಗಿಲ್ಲಿ ಗೆಲ್ಲೇಬೇಕು. ಗಿಲ್ಲಿ ಗಿಲ್ಲಿಗೆ ಜೈ.
ಸರಿ, ನಿಮ್ಗೆ ಯಾರು ಗೆಲ್ಬಹುದು ಅಂತ ಹೇಳಿ?
ಗಿಲ್ಲಿ.
ಸೀಸನ್ ಹನ್ನೊಂದರು ಬಂದಿದಾರಲ್ವಾ ಈಗ ಬಿಗ್ ಬಾಸ್ ಮನೆಗೆ, ಅವರು ಏನೋ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಅನ್ಸುತ್ತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದಕ್ಕೆ ಬಂದಿರೋದು ಅವರು. ಆದ್ರೂ ಅವ್ನ್ ಬಿಟ್ಕೊಡ್ತಾ ಇಲ್ಲ, ಎಲ್ಲಾರ್ಗು ರೋಸ್ಟ್ ಮಾಡಾಕ್ತವನೆ.
ಅವ್ರಿಗೇನು ಮಾತೇ ಬರ್ತಿಲ್ಲ ಬಾಯಿಂದ, ಅದಕ್ಕೆ ಹೇಳಕ್ಕಾಗಲ್ಲ. ಯಾರಂತೆಲ್ಲ ನೋಡೋದಿಲ್ಲ, ಎಲ್ಲಾರ್ನು ರೋಸ್ಟ್ ಮಾಡಿ ಕಳ್ಸೋದಷ್ಟೇ.
ಲಾಸ್ಟ್ ಇಯರ್ ಅವ್ರ ಸೀಸನ್ ನಂಬರ್ ಒನ್ ಇತ್ತು, ಈ ಸಲ ನಮ್ ಚಾನೆಲ್ ನಂಬರ್ ಒನ್.
ಗಿಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದಾನಲ್ಲ, ಅದೇ ಸಾಕು.
ಅವ್ರ ಗೆಸ್ಟ್ ಗೆಸ್ಟ್ ತರಾನೇ ಇರಬೇಕು, ಸ್ವಲ್ಪ ಓವರ್ ಆಗಿ ಆಡ್ತಿದ್ದಾರೆ.
ಬಿಗ್ ಬಾಸ್ ಮನೇಲಿ ಹೇಗೆ ಯಾರು ಹೆಂಗ್- ಹೆಂಗೆ ಆಟ ಆಡ್ತಿದ್ದಾರೆ ಚೆನ್ನಾಗಿ ಅಂತ ಜನರ ಅಭಿಪ್ರಾಯ ಏನಿದೆ, ಬಿಗ್ ಬಾಸ್ ಮನೇಲಿ ಈ ಬಾರಿ ಯಾರು ಗೆಲ್ತಾರೆ ಅಂತ ಜನರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಂಬರೋಣ ಬನ್ನಿ. ಬಿಗ್ ಬಾಸ್ ಮನೇಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಮತ್ತೆ ಕಾವ್ಯ ಗಿಲ್ಲಿ ಜೋಡಿ ನಿಮ್ಗೆ ಇಷ್ಟ ಆಗುತ್ತೆ?
ಹ್ಞೂ, ಇಷ್ಟ ಆಗುತ್ತೆ. ಅವ್ರನ್ನ ಸಪ್ರೇಟ್ ಮಾಡಕ್ಕಂತ ಇದಾರಲ್ಲ ಬಿಗ್ ಬಾಸ್ ಅಲ್ಲಿ, ಅದು ಇಷ್ಟ ಆಗಿಲ್ಲ.
ಈ ಸರಿ ನಿಮ್ಗೆ ಯಾರು ಗೆಲ್ಬಹುದು ಅಂತ ಹೇಳಿ?
ಗಿಲ್ಲಿ ಈ ಟೈಮ್ ಪಕ್ಕ ಗಿಲ್ಲಿ.
ಮತ್ತೆ ಈ ವಾರದಲ್ಲಿ ಕ್ಯಾಪ್ಟನ್ ಅಭಿ ಆಗಿದ್ರು, ಅವ್ರು ಚೆನ್ನಾಗಿ ನಿಭಾಯಿಸಿದ್ರ ಕ್ಯಾಪ್ಟನ್ಸಿನ?
ಅದು ನಾನು ನೋಡಿಲ್ಲ, ಈ ವೀಕ್ ನೋಡಿಲ್ಲ, ಬ್ಯುಸಿ ಆಗಿದ್ದೆ, ಸೊ ನೋಡಕ್ಕಾಗಿಲ್ಲ.
ಕಳೆದ ಸೀಸನ್ ಹನ್ನೊಂದರಲ್ಲಿ ಇದ್ದಂತ ಸ್ಪರ್ಧಿಗಳು ಇವಾಗ ಬಂದಿದ್ದಾರೆ, ಅವರು ಈ ವಾರದಲ್ಲಿ ಗೆಸ್ಟ್ ಆಗಿ ಬಂದಿದ್ದಾರೆ ಮನೆಯಲ್ಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದಾನಲ್ಲ, ಅದೇ ಸಾಕು.
ಅಂದ್ರೆ ಗಿಲ್ಲಿಯವರ ರೋಸ್ಟ್ ನಿಮ್ಗೆ ಚೆನ್ನಾಗಿ ಅನಿಸ್ತಾ?
ಯಾ, ಅವ್ನ ಹಾಡು ಚೆನ್ನಾಗಿತ್ತು. ಅದು ಅದೊಂದ್ ಹಾಡು ಹಾಡೋಣಲ್ಲ, ದೊಡ್ಡವ ದೊಡ್ಡವ ದೋಸೆ ಕೊಡು, ಅದಿಂತ ತುಂಬಾ ಇಷ್ಟ. ಇದು ಹಾಡ್ಬೇಕಾ?
ಬಿಗ್ ಬಾಸ್ ಮನೇಲಿ ಧನುನು ಹೆಂಗ್ ಆಡ್ತಾವ್ರೆ?
ಅವರೆಲ್ಲ ನಾನು ನೋಡಲ್ಲ, ನನ್ ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡೋದು ತುಂಬಾ.
ಪ್ರತಿ ವೀಕೆಂಡ್ ಅಲ್ಲಿ ಅಶ್ವಿನಿ ಗೌಡ ಅವರು ಸುದೀಪ್ ಅವ್ರ ಹತ್ರ ಯಾಕೆ ಬೇಸ್ಕೋತಾರೆ?
ಅದು ಗೊತ್ತಾಗ್ತಿಲ್ಲ, ಅವರು ಬೇಕಂತ ಮಾಡ್ತಾರ ಇಲ್ಲ ಅಂದ್ರೆ ಅವ್ರಿಗದ ಒಂಥರ ಎಂಟರ್ಟೈನ್ಮೆಂಟ್ ಅನ್ಸ್ಕೊಳಕಂತ.
ಅಂದ್ರೆ ಈ ಒಟ್ನಲ್ಲಿ ಈ ವಾರ ಈ ಈ ಸೀಸನ್ ಅಲ್ಲಿ ಯಾರು ಗೆಲ್ಬಹುದು ಅಂತ ನಿಮ್ ಪ್ರಕಾರ?
ಗಿಲ್ಲಿ. ನಾವೆಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡೋದು, ಓಟ್ ಹಾಕೋದು ಗಿಲ್ಲಿಗೆ.
ಹನ್ನೆರಡು ಸೀಸನ್ ಅಂದ್ರೆ ನಾನು ಯಾವ ಸೀಸನ್ ನೋಡ್ತಾ ಇರ್ಲಿಲ್ಲ ಬ್ರೋ, ಈ ಸೀಸನ್ ನೋಡ್ತಾ ಇರೋದು. ಯಾಕಂದ್ರೆ ಗಿಲ್ಲಿ ಅನ್ನೋ ಕಂಟೆಸ್ಟೆಂಟ್ ಒಬ್ರು ಇದ್ದಾರೆ, ಬಲೆ ಕಾಮಿಡಿ ಬಲೆ ಕ್ರೇಜು, ಅವ್ರು ನೋಡಿದ್ರೇನೆ ಹೆವಿ ಇಷ್ಟ ಆಗುತ್ತೆ. ನೆಕ್ಸ್ಟ್ ಕಾವ್ಯ ಅಂತ ಇದಾರಲ್ಲ, ಅವರು ಹೆವಿ ಇಷ್ಟ ನಂಗೆ, ಅದಕ್ಕೆ ಅವ್ರಿಗಾಗಿ ನೋಡೋದು. ಮತ್ತೆ ಅಶ್ವಿನಿ ಅಂದ್ರೆ ನಂಗೆ ಒಂಚೂರು ಇಷ್ಟ ಇಲ್ಲ.
ಅಂದ್ರೆ ಈ ಬಾರಿ ನಿಮ್ಗೆ ಯಾರ್ದು ತುಂಬಾ ಸಪೋರ್ಟ್ ಮಾಡ್ತೀರಾ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿಗೆ ಸಪೋರ್ಟ್ ನಾನು, ನಂದೆಲ್ಲ ಸಪೋರ್ಟ್ ಗಿಲ್ಲಿಗೆ. ಡೈಲಿ ಇಪ್ಪತ್ತ್ ಮೂವತ್ತು ಓಟ್ ಹಾಕ್ತೀನಿ, ಬೇರೆಯವ್ರ ಫೋನಿಂದೆಲ್ಲ ಹಾಕ್ತೀನಿ ಓಟು.
ಅಂದ್ರೆ ನಿಮ್ಗೆ ಅತಿ ಹೆಚ್ಚು ಇಷ್ಟ ಆಗೋದು ಗಿಲ್ಲಿ.
ಗಿಲ್ಲಿ. ಓ
ಮತ್ತೆ ಅವರು ಚೆನ್ನಾಗಿ ಆಡ್ತಾವ್ರ ಬಿಗ್ ಬಾಸ್ ಮನೆಯಲ್ಲಿ?
ಓ, ಸಕ್ಕದಾಗಿ ಟ್ಯಾಲೆಂಟೆಡ್ ಆಗಿ ಆಡ್ತವ್ರೆ, ಅವ್ರದ್ದು ಸ್ಟ್ರಾಟಜಿನೇ ಬೇರೆ ಲೆವೆಲ್ ಐತೆ.
ಈ ಸೀಸನ್ ಹನ್ನೊಂದರು ಬಂದಿದಾರಲ್ವಾ ಈಗ ಬಿಗ್ ಬಾಸ್ ಮನೆಗೆ, ಅವರು ಏನೋ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಅನ್ಸುತ್ತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಕ್ಕೆ ಬಂದಿರೋದು ಅವರು. ಆದ್ರೂ ಅವ್ನ್ ಬಿಟ್ಕೊಡ್ತಾ ಇಲ್ಲ, ಎಲ್ಲಾರ್ಗು ರೋಸ್ಟ್ ಮಾಡಾಕ್ತವನೆ. ಹ್ಮ್ ಅವ್ನ್ ಅವ್ನ್ ಕಾಲಲ್ಲಿ ಅವ್ನ್ ಮಸ್ತಾಗಿ ನಿಂತ್ಕೋತವ್ನೆ.
ಅಂದ್ರೆ ಮಂಜಣ್ಣ ಅತಿ ಹೆಚ್ಚು ಟಾರ್ಗೆಟ್ ಮಾಡ್ತಾರಂತೆ ಹೇಳ್ತಾವ್ರೆ, ಇದ್ರ ಬಗ್ಗೆ ಏನಾದ್ರು?
ಅದ್ರ ಬಗ್ಗೆ ಏನನ್ನೋದು ಬ್ರೋ, ಅವ್ರು ಅವ್ರು ಮಾಡ್ಕೋತವ್ರೆ, ನಾನೇನಲ್ಲಿ ಅವ್ರ ಬಗ್ಗೆ.
ಬಿಗ್ ಬಾಸ್ ಮನೇಲಿ ನಿನ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಹೆಂಗ್ ಆಡ್ತಾರೆ ಬಿಗ್ ಬಾಸ್ ಮನೇಲಿ ಗಿಲ್ಲಿ ನಟ?
ಎಲ್ಲಾರನ್ನು ರೋಸ್ಟ್ ಮಾಡ್ತಾರೆ, ಚೆನ್ನಾಗ್ ಆಡ್ತಾರೆ.
ಮತ್ತೆ ಗಿಲ್ಲಿ ಮತ್ತೆ ಕಾವ್ಯರ ಬಗ್ಗೆ ಇಬ್ಬರದು ಏನಂತ?
ಲವ್ ಮಾಡ್ತಾರೆ.
ಹೌದಾ, ಚೆನ್ನಾಗ್ ಆಡ್ತಾರಾ?
ಆ ಚೆನ್ನಾಗ್ ಆಡ್ತಾರೆ.
ಮತ್ತೆ ಈ ಸರಿ ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ಗೆ?
ಗಿಲ್ಲಿ.
ಗಿಲ್ಲಿ. ಮತ್ತೆ ನಿಮ್ಗೆ ಯಾರ್ಯಾರು ಇಷ್ಟ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ಇಷ್ಟ, ಕಾವ್ಯ ಅವ್ರ ಇಷ್ಟ.
ಪ್ರತಿದಿನ ಬಿಗ್ ಬಾಸ್ ನೋಡ್ತೀಯಾ?
ಹಾ, ಒಂದ್ ದಿವಸ ಯಾವ್ದಾದ್ರು ಮಿಸ್ ಆಗುತ್ತೆ ಅಷ್ಟೇ.
ವೀಕೆಂಡ್ ನೋಡ್ತೀಯಾ?
ವೀಕೆಂಡ್ ನೋಡಲ್ಲ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗಿಲ್ಲಿ ಗೆಲ್ಬೇಕು. ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಮನೇಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ರಘು.
ರಘು.
ಹ್ಮ್.
ರಘು ಅಷ್ಟ್ ಚೆನ್ನಾಗ್ ಆಡ್ತಾರಲ್ವಾ ಬಿಗ್ ಬಾಸ್ ಮನೆಯಲ್ಲಿ?
ಹಾ, ಜಾಸ್ತಿ ಎಂಟರ್ಟೈನ್ ಮಾಡ್ತಾರೆ, ಚೆನ್ನಾಗ್ ಆಡ್ತಾರೆ. ಗಿಲ್ಲಿ ಜೊತೆ ಅಣ್ಣ ತಮ್ಮಂದ್ರ ಜೊತೆ ಇರ್- ಅಣ್ಣ ತಮ್ಮಂದ್ರ ತರ ಇರ್ತಾರೆ, ಚೆನ್ನಾಗಿರ್ತಾರೆ ಆರಾಮಾಗಿ.
ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ಓ, ಅವರು ಚೆನ್ನಾಗ್ ಆಡ್ತಾರೆ. ಹ್ಮ್, ಅಷ್ಟೇ.
ಗಿಲ್ಲಿ ಮತ್ತೆ ಕಾವ್ಯ ಇಬ್ರು ಚೆನ್ನಾಗ್ ಆಡ್ತಾರ?
ಹಾ, ಚೆನ್ನಾಗ್ ಆಡ್ತಾರೆ.
ಅಂದ್ರೆ ಈ ಬಾರಿ ಬಿಗ್ ಬಾಸ್ ಮನೇಲಿ ಯಾರು ಗೆಲ್ಬೇಕಂತ ಆಸೆ ಪಡ್ತೀಯಾ?
ಗಿ- ಗಿಲ್ಲಿ ಗಿಲ್ಲಿ ಮತ್ತೆ ರಘು.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು?
ರಘು. ಹ್ಮ್.
ಅಂದ್ರೆ ನಿಮ್ ಪ್ರಕಾರ ಗಿಲ್ಲಿ ಗೆಲ್ಬೇಕು. ಆ, ಈಗ ಹನ್ನೆರಡು ಸೀಸನ್ ಹನ್ನೆರಡರಲ್ಲಿ ಹನ್ನೊಂದಲ್ಲಿ ಇದ್ದಂತ ಸ್ಪರ್ಧಿಗಳು ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀಯಾ?
ಹ್ಮ್.
ಮಂಜಣ್ಣ ಮತ್ತೆ ಇವ್ರು ವಿಕ್ರಮು ಬಂದಿದ್ದಾರೆ, ಇವ್ರ ಬಗ್ಗೆ ಏನ್ ಹೇಳ್ತೀಯಾ?
ಅವ್ರಿಗೇನು ಮಾತೇ ಬರ್ತಿಲ್ಲ ಬಾಯಿಂದ, ಅದಕ್ಕೆ ಹೇಳಕ್ಕಾಗಲ್ಲ.
ಗಿಲ್ಲಿ ಎಲ್ಲಾರನ್ನೂ ರೋಸ್ಟ್,
ಗಿಲ್ಲಿ ಹೆಂಗ್ ರೋಸ್ಟ್ ಮಾಡ್ತಾರೆ?
ಯಾರಂತೆಲ್ಲ ನೋಡೋದಿಲ್ಲ, ಎಲ್ಲಾರನ್ನೂ ರೋಸ್ಟ್ ಮಾಡಿ ಕಳ್ಸೋದಷ್ಟೇ.
ಈಗ ಬಿಗ್ ಬಾಸ್ ಮನೇಲಿ ಅತಿ ಹೆಚ್ಚು
ಒಂದ್ ಮಾತಾಡ ಸರ್, ಲಾಸ್ಟ್ ಇಯರ್ ಅವ್ರ ಸೀಸನ್ ನಂಬರ್ ಒನ್ ಇತ್ತು, ಈ ಸಲ ನಮ್ ಚಾನಲ್ ನಂಬರ್ ಒನ್.
ಅಂದ್ರೆ ಬಿಗ್ ಬಾಸ್ ಚೆನ್ನಾಗಿ ಬರ್ತಾ ಇದೆ ಈ ಸರಿ.
ಹಾ, ಚೆನ್ನಾಗ್ ಬರ್ತೀವಿ.
ಅತಿ ಹೆಚ್ಚು ಯಾರು ಸಪೋರ್ಟ್ ಮಾಡ್ತೀರಾ ಎಲ್ಲಾರು?
ಗಿಲ್ಲಿ.
ಗಿಲ್ಲಿ. ನೀವು ಎಲ್ಲಾನು ಗಿಲ್ಲಿನಾ?
ಗಿಲ್ಲಿ. ಗಿಲ್ಲಿ.
ಅಂದ್ರೆ ಗಿಲ್ ಗಿಲ್ಲಿನೇ ಈ ಸರಿ ಗೆಲ್ಬೇಕಾ?
ಹಾ,
ಓಕೆ. ಕಾವ್ಯ ಮತ್ತು ಗಿಲ್ಲಿ ಇಬ್ರು ನಡುವೆ ಹೆಂಗಿದೆ, ನಿಮ್ಗೆ ಅನ್ಸುತ್ತೆ?
ಚೆನ್ನಾಗಿದೆ. ಆ ಮದುವೆ ಮಾತ್ರ ಚೆನ್ನಾಗಿರುತ್ತೆ ಅವರಿಬ್ರು.
ಕಾವ್ಯ ಗಿಲ್ಲಿ ಗೆಲ್ಬೇಕಾ ಅಥವಾ ಕಾವ್ಯ ಗೆಲ್ಬೇಕಾ?
ಗಿಲ್ಲಿ.
ಯಾಕೆ ಕಾವ್ಯ ಬೇಡ? ಅಶ್ವಿನಿ ಗೌಡ ಗೊತ್ತಾ?
ಹ್ಮ್.
ಅವ್ರ ಬಗ್ಗೆ ಏನು ಗೊತ್ತಿಲ್ಲ. ರಘು ರಘು ಅವ್ರ ಬಗ್ಗೆ ಹೇಳಿ, ಏನ್ ಹೇಳ್ತಾರೆ?
ರಘು ನೋಡಿ ಅಷ್ಟು ನನ್ಗೆ ಇಷ್ಟ ಇಲ್ಲ, ಆದ್ರೆ ಗಿಲ್ಲಿನೇ ತುಂಬಾ ಇಷ್ಟ.
ಸರಿ, ಓಕೆ, thank you. ನಿಮ್ಗೆ ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ?
ನಮಗೆ ಗಿಲ್ಲಿ. ಹ್ಮ್ ಆಟ ಆಡ್ತಾರೆ.
ಗಿಲ್ಲಿ ಅವರು ಹೆಂಗ್ ಚೆನ್ನಾಗಿ ಆಟ ಆಡ್ತಾವ್ರ?
ಅಂದ್ರೆ ಮಾಮೂಲಿ ಏನಪ್ಪಾ ಅಂದ್ರೆ ಯಾವ ರೀತಿ ಆಡ್ಬೇಕು ಅನ್ನೋದು ಗಿಲ್ಲಿಗೆ ಮಾತ್ರ ಗೊತ್ತು.
ಅತಿಥಿಗಳು ಬಂದ್ರು ಈ ವಾರ, ಅತಿಥಿಗಳಿಗೆ ಸರಿಯಾಗಿ ಕ್ವಾಟ್ಲೆ ಕೊಟ್ರ ಗಿಲ್ಲಿ ಅವರು?
ಹಾ, ಕೊಟ್ಟಿದ್ದಾರೆ, ಸರಿಯಾಗಿ ಕೊಟ್ಟಿದ್ದಾರೆ. ಹ್ಮ್
ಯಾವ ರೀತಿ ನಿಮ್ಗೆ ಅನ್ಸುತ್ತೆ ಅವರು ಕ್ವಾಟ್ಲೆ ಕೊಟ್ಟಿದ್ದು, ಅದ್ರ ಬಗ್ಗೆ ಹೇಳಿ.
ಅಂದ್ರೆ ಮಾತಾಡೋ ರೀತಿ ಮತ್ತೆ ಆಟನೂ ಚೆನ್ನಾಗಿ ಆಡ್ತಾರೆ ಗಿಲ್ಲಿ.
ಅಶ್ವಿನಿ ಗೌಡ ಅವರು ಪ್ರತಿ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಹತ್ರ ಯಾಕೆ ಬೈಸ್ಕೋತಾರೆ, ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವ್ರಿಗೆ ಮಾತಾಡುವಂತ ಪ್ರಜ್ಞೆ ಇಲ್ಲ ಅವ್ರಿಗೆ. ಆಮೇಲೆ ಏನಪ್ಪಾ ಅಂದ್ರೆ ಗೌರವ ಕೊಡ್ಬೇಕನ್ನೋ ಒಂದೇನು ಇಲ್ಲ. ಅವ್ರೇನಪ್ಪಾ ಅಂದ್ರೆ ಅವರು ತಮ್ಮದೇ ಆದ ರೀತಿಯಲ್ಲಿ ತಮ್ಮದೇ ಆದ ರೂಢಿಲಿ ಮಾತಾಡೋದು.
ಗಿಲ್ಲಿ ಮತ್ತೆ ಕಾವ್ಯ ಇಬ್ಬರು ಫ್ರೆಂಡ್ಶಿಪ್ ಹೇಗಿದೆ?
ಚೆನ್ನಾಗಿದೆ.
ಮತ್ತೆ ರಘು ಮತ್ತೆ ಗಿಲ್ಲಿ ಅವರ ಒಡನಾಟ ಹೇಗಿದೆ?
ಅವರು ರಘು ಅವರು ಚೆನ್ನಾಗಿ ಮಾ- ಆಟ ಆಡ್ತಾರೆ, ಗಿಲ್ಲಿನೂ ಚೆನ್ನಾಗಿ ಆಟ ಆಡ್ತಾನೆ.
ರಕ್ಷಿತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಅವರು ಮೂಲತಃ ಏನಪ್ಪಾ ಅಂದ್ರೆ ಕನ್ನಡದವ್ರು ಅಲ್ಲ, ಆದ್ರೂ ಕನ್ನಡದವ್ರೆ. ಆದ್ರೆ ಅವ್ರಿಗೆ ಸ್ವಲ್ಪ ಭಾಷೆ ಏನಪ್ಪಾ ಅಂದ್ರೆ ಬೇರೆ ಬರುತ್ತೆ.
ರಘು ಬಿಗ್ ಬಾಸ್ ಮನೇಲಿ ಚೆನ್ನಾಗಿ ಆಡ್ತಾರ?
ಆಡ್ತಾರೆ.
ಮಂಜಣ್ಣ ಮತ್ತೆ ರಜತ್ ಅವರು ಬಂದ್ರು, ಮೋಕ್ಷಿತಾ ಬಂದ್ರು, ಇವ್ರ ಬಗ್ಗೆ ಏನ್ ಹೇಳ್ತೀರಾ?
ಮತ್ತೆ ನೋಡೋಣ.
ಹ್ಮ್.
ಅವ್ರ ಗೆಸ್ಟ್ ಗೆಸ್ಟ್ ತರಾನೇ ಇರಬೇಕು. ಸ್ವಲ್ಪ ಓವರ್ ಆಗಿ ಆಡ್ತಿದ್ದಾರೆ. ಆ, ಮನೆಯವ್ರನ್ನ ಗೆಸ್ಟ್ ಅಂದ್ರೆ ಆ, ಅತಿಯಾಗಿ ಆಡ್ತಿದ್ದಾರೆ ಅವರು. ಒಬ್ರನ್ನ ಹೆಂಗ್ ನೋಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಗಿಲ್ಲಿ ಅವ್ರನ್ನ ಟ್ಯಾಂಟ್ ಮಾಡ್ತಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ.
ಅಂದ್ರೆ ನಿಮ್ ಪ್ರಕಾರ ಗಿಲ್ಲಿನೇ ಈ ಸರಿ ಟಾರ್ಗೆಟ್ ಮಾಡಿದ್ದಾರೆ ಮನೆಯಲ್ಲಿ ಎಲ್ಲರೂ ಅಂತ?
ಅಂದ್ರೆ ಮುನ್ ಗೆಸ್ಟ್ ಏನ್ ಬಂದಿದ್ದಾರೆ ಅವರೇ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡ್ತಿರೋದು.
ಅವ್ರು ಮಾತ್ರ ಟಾರ್ಗೆಟ್. ಮಂಜಣ್ಣ ಅವರು ಅತಿ ಚೆನ್ನಾಗಿ ಗಿಲ್ಲಿಗೆ ಟಾರ್ಗೆಟ್ ಮಾಡಿದ್ರು ಅನ್ಸುತ್ತೆ.
ಅದೇ ನಿನ್ನೆ ಊಟ ವಿಷಯದಲ್ಲಿ ಊಟನ ನೀಡಬೇಕಾಗಿತ್ತಂತೆ ಈ ಕೆರೆ.
ಇದು ಸರಿನಾ ತಪ್ಪ ನಿಮ್ ಪ್ರಕಾರ ಗಿಲ್ಲಿ ಟಾರ್ಗೆಟ್ ಮಾಡಿದ್ದು?
ನಮ್ ನಮ್ಮ ಪ್ರಕಾರ ಅವ್ನ್ ತಪ್ಪೆ.
ಮಾಡ್ಬೇಕು, ಅತಿಯಾಗಿ ಟಾರ್ಗೆಟ್ ಮಾಡ್ತಾರೆ.
ಅದೇ ಊರ ಊರ ಮಾತಾಡಿರೋದು ಮಂಜಣ್ಣ.
ಆ, ಕಾವ್ಯ ಇವಾಗ ಅವರು ಇಂಡಿವಿಜುವಲ್ ಆಗಿ ಆಟ ಆಡ್ತಾವ್ರ?
ಹ್ಮ್ ಮುಂಚೆ ಅಂದ್ರೆ ಇಂಡಿವಿಜುವಲ್ ಆಟ ಆಡ್ತಾರೆ. ಅವ್ರು ಎಷ್ಟು ಆಟ ಆಡ್ಬೇಕು ಅಷ್ಟೇ ಆಟ ಆಡೋದು.
ಅತಿ ಹೆಚ್ಚು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಕಾ- ಕಾವ್ಯ ಗಿ ಮನೆಯಲ್ಲಿ?
ಆಟ ಅಂದ್ಮೇಲೆ ಎಲ್ರಿಗೂ ಏನಪ್ಪಾ ಸಪೋರ್ಟ್ ಮಾಡ್ತಾರೆ, ಹೆಚ್ಚಾಗಿ ಏನಪ್ಪಾ ಗಿಲ್ಲಿಗೆ ಮಾಡೋದು.
ಹೇಳೋಂಥದ್ದು ಏನಿಲ್ಲ, ಗಿಲ್ಲಿ ತುಂಬಾ ಇಷ್ಟ ಆಗ್ತಾರೆ, ಅವ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಮತ್ತೆ ಬಿಗ್ ಬಾಸ್ ಮನೇಲಿ ಈ ಸರಿ ಯಾರು ವಿನ್ ಆಗ್ಬೋದು ನಿಮ್ ಪ್ರಕಾರ?
ಗಿಲ್ಲಿ
ಗಿಲ್ಲಿ ಅವರು ನಟ ಚೆನ್ನಾಗಿ ಆಡ್ತಾರೆ.
ಎಸ್ ಚೆನ್ನಾಗಿ ಆಡ್ತಿದ್ದಾರೆ. ಮೇ ಬಿ ಬೇರೆಯವ್ರಿಗೆ ಇರಿಟೇಷನ್ ಆಗ್ಬೋದೇನೋ ಅಲ್ಲಿ ಇರೋರ್ಗೆ, ಬಟ್ ನಮಗ್ ನೋಡೋರ್ಗೆ ಚೆನ್ನಾಗ್ ಅನ್ಸ್ತಿದೆ.
ಅತಿಥಿಗಳು ಬಂದ್ರು, ಹೇಗಿದ್ರು ಅತಿಥಿಗಳು?
ಯಾ ಗುಡ್, ಬಟ್ ಓವರ್ ಆಗಿ ಮಾಡ್ತಿದ್ದಾರೆ ಅನ್ಸ್ತಾರೆ.
ಗಿಲ್ಲಿನೇನೋ ಟಾರ್ಗೆಟ್ ಮಾಡ್ದಂಗೆ ಅನಿಸ್ತಾ ಐತಿ ಈ ವಾರದಲ್ಲಿ.
ಹಾಗೆ ಅನ್ಸ್ತಿದೆ, ಬಟ್ ನೋಡೋಣ ಸುದೀಪ್ ಸರ್ ಏನ್ ಹೇಳ್ತಾರೆ ವೀಕೆಂಡ್ಸ್.
ಕಾವ್ಯ ಮತ್ತು ಗಿಲ್ಲಿ ಇಬ್ರು ಹೇಗೆ?
Pure friendship, it's good friendship. ನೋಡೋರ್ಗೆ ಚೆನ್ನಾಗಿ ಕಾಣ, ಅಂದ್ರೆ ನಮ್ಗೆ ಅರ್ಥ ಆಗ್ತಿದೆ ಅದು ಪ್ಯೂರ್ ಫ್ರೆಂಡ್ಶಿಪ್ ಅಂತ, ಬೇರೆ ಏನು ಅನ್ಸ್ತಾ ಇಲ್ಲ ಅದ್ರಲ್ಲಿ.
ರಘು ಮತ್ತೆ ಗಿಲ್ಲಿ ಇವರಿಬ್ಬರ
It's very good, very good bonding ಅನ್ಸುತ್ತೆ. ಅವರಿಬ್ರು ಜೊತೆಗಿರೋ ಚೆನ್ನಾಗಿ ಅನ್ಸುತ್ತೆ.
ಧ್ರುವಂತರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಓಕೆ ಗುಡ್, ಬಟ್ ನಾವು ಹತ್ರದಿಂದ ನೋಡಿಲ್ಲ, ಸೊ ಕ್ಯಾರೆಕ್ಟರ್ ಹೇಗಿದೆ ಅಂತ ನಾವು ಹೇಳಕ್ಕೆ, ಜಡ್ಜ್ ಮಾಡಕ್ ನಾವ್ ಯಾರು ಅಲ್ಲ.
ಪ್ರತಿ ವೀಕೆಂಡ್ ಅಲ್ಲಿ ಯಾಕೆ ಅಶ್ವಿನಿ ಗೌಡ ಸುದೀಪ್ ಅವ್ರ ಹತ್ರ ಬೈಸ್ಕೊಂತಾರೆ?
ಬಯಸ್ಕೊಳ್ಳೋದಂತ ಏನಿಲ್ಲ, ತಪ್ಪು ಮಾಡಿದ್ರೆ ಸುದೀಪ್ ಸರ್ ಚೆನ್ನಾಗಿ ಬುದ್ಧಿ ಹೇಳ್ತಾರೆ ಅನ್ಸುತ್ತೆ.
ಜಾನ್ವಿ ಅವರು ಹೆಂಗ್ ಆಡ್ತಾ ಇದ್ದಾರೆ ನಿಮ್ ಪ್ರಕಾರ?
ಓಕೆ ಗುಡ್, ಇವಾಗ ಸ್ವಲ್ಪ ಚೆನ್ನಾಗಿ ಆಡ್ತಿದ್ದಾರೆ.
ರಕ್ಷಿತಾ ಇವಾಗ ಚೆನ್ನಾಗಿ ಆಡ್ತಾರ ಅನ್ಸುತ್ತ?
ಅವಾಗಿಂದನೂ ಚೆನ್ನಾಗಿ ಆಡ್ತಿದ್ದಾರೆ, ಅವ್ರು ಫಸ್ಟ್ ವೀಕ್ ಇಂದನೂ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ.
ರಾಶಿಕಾ ಬಗ್ಗೆ ಹೇಳೋದಾದ್ರೆ?
ರಾಶಿಕಾ ಅವರು ಸ್ವಲ್ಪದಲ್ಲಿ ಮಧ್ಯದಲ್ಲಿ ಕಳ್ದೋಗಿದ್ರು ಅನ್ಸ್ತಿತ್ತು, ಬಟ್ ಇವಾಗ ಯಾ ಗುಡ್, ಚೆನ್ನಾಗೆಲ್ಲ ಚೆನ್ನಾಗಿ ಆಡ್ತಿದ್ದಾರೆ.
ಈ ವಾರ ಅಭಿ ಕ್ಯಾಪ್ಟನ್ ಆಗಿದ್ದಾರೆ, ಚೆನ್ನಾಗಿ ನಿಭಾಯಿಸಿದ್ರ?
ಅದು ನಾನು ಆಕ್ಚುಲಿ ಫುಲ್ ಟೆಲಿಕಾಸ್ಟ್ ನೋಡಿಲ್ಲ, ಸೊ ಅದಕ್ಕೆ ನಾವೇನ್ ಜಡ್ಜ್ ಮಾಡಕ್ಕೇನಾಗಲ್ಲ.
ಮಂಜಣ್ಣ ಗಿಲ್ಲಿಗೇನೋ ಪರ್ಸನಲ್ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ.
ಪರ್ಸನಲ್ ಅಲ್ಲಿ ಹೋಗಿರೋದೇ ಅವ್ರ ಶೋ ಇದ್ ಮಾಡ ಅವ್ರಿಗೋಸ್ಕರ, ಅವ್ರಿಗೆ ಟಾಸ್ಕ್ ಕೊಟ್ಟಿರ್ತಾರೆ ಅದಕ್ಕೋಸ್ಕರ ಹೋಗಿರೋದು. ಪರ್ಸನಲ್ ಆಗಿ ಯಾರು ಟಾರ್ಗೆಟ್ ಮಾಡಿ ಏನ್ ಮಾಡಲ್ಲ. ಮೇ ಬಿ ಅವ್ರಿಗೆ ಏನಾದ್ರು ಹೇಳಿರ್ಬೋದೇನೋ, ಅದಕ್ಕೋಸ್ಕರ ಮಾಡ್ತಿರ್ಬೋದು.
ರಜತ್ ಮತ್ತೆ ಗಿಲ್ಲಿ ನಡುವೆ ಜಗಳ ಶುರುವಾಯ್ತು, ಯಾರು ಹೇಗೆ?
ಅಂದ್ರೆ ಅರ್ಥ ಆಗ್ಲಿಲ್ಲ.
ರಜತ್ ಮತ್ತೆ ಗಿಲ್ಲಿ ಇಬ್ಬರು ಟಾಂಗ್ ಶುರು ಆಗುತ್ತೆ ವಾದ.
ಓಕೆ.
ಇದ್ರಲ್ಲಿ ರಜತ್ ಅವರೇ ಸುಮ್ನೆ ಆಗ್ತಾರೆ ಗಿಲ್ಲಿ ಟಾಂಗಿಗೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿ ಎಕ್ಸ್ಪರ್ಟ್ ಟಾಂಗ್ ಕೊಡೋದ್ರಲ್ಲಿ ಅನ್ಸುತ್ತೆ.
ಬಿಗ್ ಬಾಸ್ ಮನೇಲಿ ಈ ಸರಿ ಯಾರು ಗೆಲ್ಬಹುದು ಸರ್ ನೀವು?
ಸರ್ ಗಿಲ್ಲಿ ಸರ್.
ಅಂದ್ರೆ ಎತ್- ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ಗಿಲ್ಲಿ.
ಗಿಲ್ಲಿಗೆ.
ಕೊನೆಯದಾಗಿ ಹೇಳ್- ಏನ್ ಹೇಳ್ತೀರಾ ಗಿಲ್ಲಿಗೆ?
ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಸಪೋರ್ಟ್ ನಾವು.
ಮತ್ತೆ ರಕ್ಷಿತ್ ಅವ್ರು ಹೇಗೆ ಆಡ್ತಾ ಇದ್ದಾರೆ?
ರಕ್ಷಿತ್ ಅವ್ರ ಬಗ್ಗೆ ನಮ್ಗೆ ಅದು ಗೊತ್ತಿಲ್ಲ, ಇವ್ರು ಗಿಲ್ಲಿ ಮಾತ್ರ ನಮ್ಗೆ ಗೊತ್ತಿಲ್ಲ. ಚೆನ್ನಾಗಿ ಅವರೇ ಆಡ್ಲಿ, ಅವರೇ ಆಲ್ the best.
ನಿಮ್ ಪ್ರಕಾರ ಯಾರು ಗೆಲ್ಬೋದು ಈ ಸರಿ ಮನೆಯಲ್ಲಿ?
ಗಿಲ್ಲಿ, ಗಿಲ್ಲಿ ಗೆಲ್ಬೋದು, ಗಿಲ್ಲಿ ಗೆಲ್ಲೇಬೇಕು, ಗಿಲ್ಲಿ ಗಿಲ್ಲಿಗೆ ಜೈ.
ನೋಡಿದ್ರಲ್ಲ ವೀಕ್ಷಕರೇ, ಸೀಸನ್ ಹನ್ನೆರಡರ ಬಿಗ್ ಬಾಸ್ ಸ್ಪರ್ಧಿಗಳ ಜನರ ಅಭಿಪ್ರಾಯ ಈ ತರ ಇತ್ತು. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ರವಿಚಂದ್ರ ಚೌಡ್ಕೇರ್, REBEL TV, Bengaluru.